Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ನಿಮಗೆಲ್ಲ ಲೆಂತಿ ಅನ್ನಿಸ್ಬೋದು, ಬಟ್ ನಮ್ಮ ಮನೇಲಿ ನಾಗರ ಹಬ್ಬನ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ವಿಡಿಯೋ ಅಂತ ಭಾವಿಸ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲಿಗೆ ಇದು ನಾವು ನಾಗರ ಹಬ್ಬ ಮಾಡಿದ್ದು ಮಂಗಳವಾರ ಹಬ್ಬ ಮಾಡಿದ್ವಿ. ಬಟ್ ಇದು ಸೋಮವಾರನೇ ಎಲ್ಲ ಮಾರ್ಕೆಟಿಂದ ಹೂವು ಏನೇನು ಐಟಮ್ಗಳೆಲ್ಲ ಬೇಕೋ ಅದನ್ನೆಲ್ಲ ತಗೊಂಡು ಬಂದು ನೋಡಿ ಹೂವು ಕಟ್ಕೊಳ್ತಾ ಇದ್ದೀನಿ. ಇದಂತೂ ಬೆಸ್ಟು. ಬಿಡಿ ಹೂವು ತಂದು ಕಟ್ಕೊಳ್ಳೋದು ಎಲ್ಲರಿಗೂ ಹೇಳಿ ಮಾಡಿಸಿದಂಥದ್ದು ಅಂತಲೇ ಹೇಳ್ತೀನಿ. ನೋಡಿ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಡ್ತಾಯಿದ್ರು ನನಗೆ. ಸಂತೆ ಇತ್ತು ಸೋಮವಾರ, ಹಂಗೆ ಹೋಗಿದ್ವಲ್ಲ ಸಂತೆ ಕಡೆನೂ ನೋಡ್ಕೊಂಡಂಗೆ ಏನೇನು ವೆರೈಟೀಸ್ಗಳೆಲ್ಲ ಬೇಕೋ ಅದನ್ನೆಲ್ಲ ಎತ್ಕೊಂಡು ಬಂದ್ವಿ. ಹಸಿಮೆಣ್ಸಿನ್ಕಾಯಿ ಬೇಕಿತ್ತು, ತಿಂಡಿಗೆಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ತೊಟ್ಟು ಬಿಡಿಸಿಟ್ಕೊಳ್ತಾ ಇದ್ದೀನಿ. ಹೂವನ್ನ ಮಾರುಗಟ್ಟಲೆ ಹೂವು ತರೋದಕ್ಕಿಂತ ಈ ಬಿಡಿ ಹೂವು ತಂದು ಕಟ್ಕೊಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನಮಗೆ ಕಣ್ಣಿಗೆ ಬೇಕಾಗಿದ್ದು ಹೂವು ತಗೊಂಡು ಕಟ್ಕೊಳ್ಬೋದು. ಬನ್ನಿ ನೋಡಿ, ಇದು ನಾವು ನಾಗಪ್ಪನ ಮಾಡೋಕ್ಕೆ ಹಸಿ ಅಕ್ಕಿ ತಮಟ ಮಾಡ್ತೀವಿ. ಅದಕ್ಕೆ ರಾತ್ರಿಯೇ, ಸೋಮವಾರ ರಾತ್ರಿಯೇ ತೊಳೆದ್ಬಿಟ್ಟು ಅಕ್ಕಿನ ಆರಾಕೊಂಡಿದ್ದೆ. ಮತ್ತು ನೋಡಿ, ಹೂಗಳೆಲ್ಲ ಕಟ್ಟಿ ಇಟ್ಟಿದ್ದಾಯಿತು. ನಾನು ಇದು ಮಲ್ಗಕ್ಕೆ ಹೋಗ್ಬೇಕಾದ್ರೆ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿರೋದು. ಅಲ್ಲೇ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸಿ ಬೇಗನೆ ಮಲಿಕಣಕ್ಕೆ ಹೋಗೋದಕ್ಕೆ ಎಲ್ಲ ನೋಡಿ ರೆಡಿ ಮಾಡಿ ಇಟ್ಬಿಟ್ಟು ನಿಮಗೂ ಕೂಡ ತೋರಿಸೋಣ ಯಾವ ರೀತಿ ಎಲ್ಲ ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ವೀಡಿಯೋ ತಗೊಂಡಿದ್ದೀನಿ. ನೋಡಿ, ಎಳ್ಳು ಕೂಡ ಬೇಕು. ಚಿಗ್ಲಿ ಟಮಟ, ಹಸಿ ಅಕ್ಕಿ ಟಮಟ ಎರಡೂ ಕೂಡ ಮಾಡಬೇಕು ನಮ್ಮನೆ ನಾಗಪ್ಪನಿಗೆ. ಹಾಗಾಗಿ ಎಳ್ಳು ಕೂಡ ತೊಳೆದು ಹಾಕೊಂಡಿದ್ದೆ. ತೊಳೆದ್ಬಿಟ್ಟು ಹಾರಾಕಿದ್ದೆ. ಮತ್ತು ಕಡಲೆಕಾಳು ಬೇಕು. ನೆನೆ ಅಕ್ಕಿ ನೆನೆಗಡಲೆ ಅಂತ ಮಾಡ್ತಾರೆ ಇಲ್ಲೆಲ್ಲ ನಮ್ಮ ಗುಬ್ಬಿ ಸೈಡೆಲ್ಲ ನಾಗಪ್ಪನಿಗೆ ನೆನಕ್ಕಿ ನೆನೆಗಡಲೆ ಅಂತ. ಅದಕ್ಕೆ ಅಕ್ಕಿ ಕೂಡ ಹಾಕಬೇಕು. ಬಟ್ ಅಕ್ಕಿನ ನಾನು ರಾತ್ರಿ ನೆನೆ ಹಾಕಲಿಲ್ಲ, ಜಾಸ್ತಿ ನೆಂದೋಗ್ಬಿಡುತ್ತೆ ಅಂತ. ಬೆಳಗ್ಗೆ ಎದ್ದಾಗ ನೆನೆಯಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳೊಂದನ್ನು ನೆನೆ ಹಾಕೊಂಡಿದ್ದೆ. ಸರಿ ನೋಡಿ, ಇದು ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ನೋಡಿ ನನ್ನ ಮಕ್ಕಳು ಕೂಡ ಎಷ್ಟು ನನಗೆ ಸಪೋರ್ಟಿವ್ ಆಗಿದ್ದಾರೆ ಅಂತ. ನನ್ನ ದೊಡ್ಡ ಮಗಳು ನೆಲ ಕೂಡ ಎಲ್ಲ ಒರೆಸ್ಕೊಡ್ತಾಯಿದ್ಲು. ನಾನು ಕಸ ಎಲ್ಲ ಗುಡಿಸಿ ಆಚೆಗಡೆ ಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೆ. ಅವಳು ಒಳಗಡೆಯಿಂದ ಎಲ್ಲ ನೆಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ಲು. ನಾನು ಕೂಡ ಆಚೆಗಡೆ ಬಾಗಿಲಿಗೆಲ್ಲ ರಂಗೋಲಿ ಇಟ್ಕೊಳ್ತಾ ಇದ್ದೆ. ರಂಗೋಲಿ ಇಟ್ಟಿದ್ದಾಗಿತ್ತು. ಸಿಂಪಲ್ಲಾಗಿ ಚಿಕ್ಕದಾಗೊಂದು ರಂಗೋಲಿನ ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಐದೂವರೆ ಐದು ಮುಕ್ಕಾಲಿಗೆ ಎದ್ದಿದ್ವಿ. ಅಷ್ಟು ಇದಾಗಿ ಎದ್ದಿದ್ರು ಕೂಡ ಎಷ್ಟು ಕತ್ತಲೆ ಇದೆ ಅಂತ ನೋಡಿ ಮನೆ ಹತ್ರ. ಆಚೆಗಡೆ ಕತ್ತಲೆನಲ್ಲಿ ಒಬ್ಬೊಬ್ಬರೇ ಬರೋದಕ್ಕೆ ತುಂಬಾ ಭಯ ಆಗುತ್ತೆ, ಅಷ್ಟು ಕತ್ತಲೆ ಇತ್ತು. ಬೆಳಗಾಗ್ತಾ ಇತ್ತು ಸ್ವಲ್ಪ.
ಸರಿ, ಎಲ್ಲ ಎಲ್ಲ ನಮ್ಮ ಮನೆಯವರು ಕೂಡ ಎದ್ದಿದ್ರು, ಹಾಗಾಗಿ ಎಲ್ಲ ಒಂದೊಂದು ಕೆಲಸ ಮುಗಿಸ್ಕೊಂಡು ರಂಗೋಲಿ ಕೂಡ ಹಾಕ್ಕೊಂಡು ಒಳಗಡೆ ಬಂದೆ ನಾನು. ನೋಡಿ, ನಮ್ಮ ಮನೆಯಲ್ಲಿ ಎಲ್ಲ ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂತ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಡ್ತಾರೆ. ಬಂದು ಸ್ನಾನ ಎಲ್ಲ ಮಾಡ್ಕೊಂಡಾದಮೇಲೆ ನೋಡಿ, ಚಿಗಳಿ ಟಮಟ ಮತ್ತು ಹಸಿ ಅಕ್ಕಿ ಟಮಟ ಅದೆಲ್ಲ ನಾನು ಜಾಸ್ತಿ ಲೆಂತಿ ಆಗುತ್ತಿದೆ, ಆಲ್ಮೋಸ್ಟ್ ಲೆಂತಿ ಆಗಿದೆ ವಿಡಿಯೋ, ಅದೆಲ್ಲ ತೋರಿಸಿಲ್ಲ. ಮಿಕ್ಸಿಗೆ ಹಾಕ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಂಡೆ. ನೋಡಿ, ಇದು ನೆನಕ್ಕಿ ನೆನೆಗಡಲೆ ಅಂತ ಹೇಳಿದೆ ಅಲ್ವಾ, ಅಕ್ಕಿನ ಒಂದು ಸ್ಪೂನಷ್ಟು ನೆನೆಸ್ಬಿಟ್ಟು ಅದನ್ನು ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಇದು ಮೂರು ಒಂದು ನಾಗಪ್ಪನಿಗೆ. ನೋಡಿ, ಹೂವು ಎಲ್ಲ ತೆಗೆದು ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನೇನು ಬೇಗ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಬರೋಣ ಅಂತ. ನಾವು ಪ್ರತಿ ಸಲನೂ ಮಕ್ಕಳು ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಪೂಜೆನ ಮುಗಿಸ್ಕೊಂಡು ಬರ್ತಿದ್ವಿ. ಒಂದೊಂದು ಸಲ ಸಂಡೇ ಇಟ್ಕೊಂಡ್ಬರ್ತಿ ಇಟ್ಕೊಂಡ್ಬಿಡ್ತಿದ್ವಿ ನಾಗಪ್ಪನ, ಭಾನುವಾರ ದಿನ ಮಾಡೋದು ಅಂತ. ಬಟ್ ಈ ಸಲ ಆಗಲಿಲ್ಲ, ಮಂಗಳವಾರ ಮಾಡಿದ್ವಿ. ನೋಡಿ, ನಮ್ಮನೆ ನಾಗಪ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು, ತುಂಬಾ ಸ್ಪೆಷಲ್ಲು. ಯಾಕಂದರೆ ನಾಗಪ್ಪನಿಗೆ ಎಲ್ಲ ಸ್ವೀಟ್ ಅಡುಗೆಗಳನ್ನು ಮಾಡಿ ನಾಗಪ್ಪನ ಮಾಡ್ತಾರೆ, ನಾಗರ ಕೆಲಸನ. ನಮ್ಮನೆಯಲ್ಲಿ ಕೋಳಿ ಮಾಡಬೇಕು, ನಾವು ಕೋಳಿ ತಂದ್ಬಿಟ್ಟು ನಾಗಪ್ಪನ ಮಾಡಬೇಕು, ತುಂಬಾ ಸ್ಪೆಷಲ್ ಅನಿಸುತ್ತೆ. ಆಮೇಲೆ ಇನ್ನೂ ಒಂದು ವಿಷಯ ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ನೋಡಿ, ನನಗೆ ವಯರ್ ಬ್ಯಾಸ್ಕೆಟ್ಗಳೆಲ್ಲ ಎಷ್ಟು ಅನುಕೂಲ ಆಗುತ್ತೆ ಅಂತ. ನೋಡಿ, ಇದು ಬಿಡಿ ಹೂವು ತಂದಿದ್ದಿದ್ರಲ್ಲಿ ನಾನು ಚಿಕ್ಕದಾಗಿ ಒಂದು ಆರು ಟೈಪು ಕಟ್ಟಿದ್ದೆ, ನಾನೇ ಕಟ್ಟಿದ್ದು. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಚೆನ್ನಾಗಿ ದಂಡೆ ಥರ ಬಂದಿತ್ತು. ಹೂವಿನ ರೇಟ್ ಅಂತೂ ಯಾವತ್ತಿಗೂ ಕಮ್ಮಿನೇ ಆಗಲಿಲ್ಲ, ಎಷ್ಟು ವರ್ಷಗಳೇ ಆಗೋಯ್ತು. ಹೂವು ತುಂಬಾ ದುಬಾರಿ. ಇದು ಕೂಡ ಬಿಡಿ ಹೂವು ತಗೊಂಬಂದು ನಾವೇ ಕಟ್ ನಾನೇ ಕಟ್ಕೊಂಡಿದ್ದು. ಎಲ್ಲ ಒಂದೊಂದೇ ಒಂದೊಂದೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಮ್ಮ ನಮ್ಮ ಫ್ಯಾಮಿಲಿಗೆ ನಾನು ಚಿಕ್ಕ ಸೊಸೆ, ನಮ್ಮ ವಾರ್ಗಿತ್ತಿದ್ದಿರು ಇಬ್ಬರಿದ್ದಾರೆ, ಓರ್ಗಿತ್ತಿ ಅಂತ ಹೇಳ್ತಾರಲ್ವ, ಇಬ್ಬರಿದ್ದಾರೆ, ದೊಡ್ಡೋರೊಬ್ಬರಿದ್ದಾರೆ, ಇನ್ನು ನನ್ನ ಹಿಂದೆ ಒಬ್ಬರು, ಅಂದರೆ ನಾನು ಚಿಕ್ಕವಳು. ಮೂರು ಜನದಲ್ಲಿ ನಾನೇ ಚಿಕ್ಕವಳು. ನಾವು ಪ್ರತಿ ವರ್ಷವೂ, ನನ್ನ ಮದುವೆ ಆಗಿ ಹದಿನೈದು ವರ್ಷ ಆಯಿತು, ಹದಿನೈದು ವರ್ಷದಿಂದ ನಾವೇ ನಾಗಪ್ಪನೆಲ್ಲ ಮಾಡೋದು. ನಮ್ಮ ಮನೇಲೇ ಎಲ್ಲ ಅಡುಗೆಗಳು ಎಲ್ಲ ಮಾಡ್ಕೊಂಡು ನಾವೇ ಮಾಡಿ ತಗೊಂಡೋಗಿ ನಮ್ಮ ಜೊತೆ ಅವರು ಕೂಡ ಬರ್ತಾರೆ, ಬಂದು ಎಲ್ಲ ಜೊತೆಯಾಗಿ ಮಾಡ್ಕೊಂಡು ಬರ್ತೀವಿ. ನೋಡಿ, ಬ್ಯಾಸ್ಕೆಟ್ಗಳು ಎಷ್ಟು ಅನುಕೂಲ ಆಗುತ್ತೆ ಅಂತ ನನಗೆ, ಎಷ್ಟು ವೆರೈಟಿ ಕಲರ್ ಕಲರ್ ಬ್ಯಾಸ್ಕೆಟ್ಗಳಿದೆ ಗೊತ್ತಾ. ನೋಡಿ, ಹಾಲು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಮ್ಮನೆ ನಾಗಪ್ಪಂಗೆ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ನಾವು ಒಂದು ಒಂದು ಸ್ವಾಮಿ ಪ್ರತಿಮೆ ಇದೆ ನಾಗಪ್ಪಂದು, ಅದಕ್ಕೆ ಇದು ಗೋಪ್ಚಂದ್ರ ಅಂತ ಹೇಳಿ ಗೊತ್ತಿರುತ್ತೆ. ಗೋಪ್ಚಂದ್ರ ಅಂತಂದರೆ ನಿಮಗೆಲ್ಲ. ಅದನ್ನು ನಾಗಪ್ಪಂಗೆ ಹಚ್ಬಿಟ್ಟು ನಾವು ನಾಗಪ್ಪನ ಮಾಡ್ಕೊಂಡು ಬರೋದು. ನಾವು ಮೂರ ಹತ್ರ ಅಂದರೆ ಒಂದೇ ನಾಗಪ್ಪ ಒಂದು ತೋಟದಲ್ಲಿ ಮಾಡೋದು, ನಮ್ಮದೇ ತೋಟ ಇದೆ, ತೋಟದಲ್ಲಿ ಮಾಡೋದು. ಅದು ಕೂಡ ನಾಗಪ್ಪ ಬೇರೆ ಕಡೆ ಇತ್ತು, ನಾವು ಅದನ್ನು ಪ್ರತಿಷ್ಠಾಪನೆ ಮಾಡಿಸ್ಕೊಂಡ್ವಿ ನಮ್ಮ ತೋಟಕ್ಕೇ.
ಒಂದೇ ಒಂದೇ ಹತ್ರ ಮೂರು ಪೂಜೆ ಮಾಡಬೇಕು. ಮೂರು ಪೂಜೆ ಮಾಡಿದ್ರೆ ಮೂರು ಚಿಪ್ ಬಾಳೆಹಣ್ಣು, ಮೂರು ತೆಂಗಿನಕಾಯಿ, ಮೂರು ಊದ್ಗಡ್ಡಿ, ಅಂದರೆ ಮೂರು ಪ್ಯಾಕೆಟ್ ಊದ್ಗಡ್ಡಿ, ಮೂರು ಪ್ಯಾಕೆಟ್ ಕರ್ಪೂರ, ಮೂ ಗೆಜ್ಜೋಸ್ತ್ರ ಇದೆ ಅಲ್ವಾ, ಗೆಜ್ಜೋಸ್ತ್ರ ಕೂಡ ಮೂರು, ಬಳೆ ಬಂಗಾರ ಅಂತ ಹೇಳ್ತಾರೆ, ಎಲ್ಲ ಮೂರು ಮೂರೇ ತಗೊಳ್ಬೇಕು. ಅರಿಶಿಣ ಕುಂಕುಮ ಎಲ್ಲ. ಆಮೇಲೆ ಏನು ಗೊತ್ತಾ, ಅಲ್ಲಿ ಒಂದತ್ರ ಯೂಸ್ ಮಾಡಿರೋದನ್ನು ಇನ್ನೊಂದು ನಾಗಪ್ಪನ ಹತ್ರ ಯೂಸ್ ಮಾಡೋ ಹಂಗಿಲ್ಲ. ಆ ಥರ ತುಂಬ ಅಂದರೆ ತುಂಬ ಭಕ್ತಿಯಿಂದ, ತುಂಬ ಗೌರವದಿಂದ ಮಾಡಬೇಕು, ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಒಂದು ಕೂಡ ಯಾಮಾರಂಗಿಲ್ಲ. ತುಂಬಾ ನಾಗಪ್ಪನ ವಿಷಯ ಅಂತಂದರೆ ತುಂಬ ಹುಷಾರಾಗಿ ಮಾಡಬೇಕು ನಾವು. ನೋಡಿ ಎಲ್ಲ ಏನೇನೆಲ್ಲ ಇದೆ ಅಂತ ಹೇಳಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ನಮ್ಮ ಓರ್ಗಿತಿ ಕೂಡ ಬಂದಿದ್ದರು, ಅವರು ಕೂಡ ಎಲ್ಲ ಎಲ್ಪ್ ಮಾಡಿಕೊಟ್ರು, ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ತಾರೆ ಎಲ್ಲ ನಮ್ಮ ಮನೇಲಿ. ನೋಡಿ ಕಾಯಿಗಳು ಕೂಡ ಅಷ್ಟೇ, ಮೂರು ಕಾಯಿ, ಬಾಳೆಹಣ್ಣು ಕೂಡ ನೋಡಿ, ಒಂದು ಬಾಳೆ ಒಂದು ಚಿಪ್ಪು ಬಾಳೆಹಣ್ಣಲ್ಲಿ ಒಂದು ಕೂಡ ಮಿಸ್ ಆಗಿರಬಾರ್ದು ಬಾಳೆಹಣ್ಣು, ಆ ರೀತಿ ನೋಡ್ಕೊಂಡು ತರಬೇಕು. ಆ ಥರ ತುಂಬ ಅಂದರೆ ತುಂಬ ಕಠಿಣ ನಾಗರು ಮಾಡೋದು ಅಂತಂದರೆ ತುಂಬ ಕೇರ್ಫುಲ್ಲಾಗಿ. ಅದು ಎಕ್ಸ್ಟ್ರಾ ಎರಡು ಅಲ್ಲಿ ಸ್ವಾಮಿಗೆ ಗೋಪ್ಚಂದ್ರ ಅಂತ ತೋರಿಸ್ದೆ ಅಲ್ವಾ, ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಚ್ಲಿಕ್ಕೆ ಅಂತ, ಅದು ಗೋಪ್ಚಂದ್ರ, ಗೋಪ್ಚಂದ್ರಕ್ಕೆ ಹಚ್ಲಿಕ್ಕೆ ಅಂತ ಆ ಬಾಳೆಹಣ್ಣು. ನೋಡಿ ತಟ್ಟೆಗಳು ಮತ್ತು ಪೂಜೆ ಸಾಮಾನು ಏನೇನೆಲ್ಲ ಇದೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಂದು ಕಡೆ. ಒಂದು ಸರಿ ಮಿಸ್ಸಾಗಿ ಏನಾದರೂ ಒಂದು ಬಿಟ್ಟೋದ್ರೆ ಮತ್ತೆ ಬರಬೇಕು. ಮತ್ತೆ ಬರಬೇಕು ಅನ್ನೋದಕ್ಕಿಂತ ನಮ್ಮನೇಲಿ ನಾಗಪ್ಪನ ಮಾಡೋಕ್ಕೆ ಹೊರಟ್ರೆ ಅಂದರೆ ನಮ್ಮ ಫ್ಯಾಮಿಲಿ ಏನಿದ್ದಾರೆ, ನಮ್ಮ ಓರ್ಗಿತಿ ಓರ್ಗಿತಿ ಮಕ್ಕಳು, ನಮ್ಮ ಫ್ಯಾಮಿಲಿಯವ್ರು ಏನಿದ್ದಾರೆ ಅವ್ರ ಹತ್ರ ಮಾತ್ರ ಮಾತಾಡಬೇಕು. ಬೇರೆ ಹೊರಗಿನವರು ಅಂದರೆ ಯಾರಾದರೂ ಫ್ರೆಂಡ್ಸ್ ಆಗಲಿ, ನಾವು ಫೋನ್ಗಳು ಕೂಡ ಸ್ವಿಚ್ ಆಫ್ ಮಾಡಿರ್ತೀವಿ, ಫ್ರೆಂಡ್ಸ್ಗಳ ಜೊತೆ ಕೂಡ ಏನೂ ಮಾತಾಡೋಂಗಿಲ್ಲ, ಬೇರೆಯವ್ರ ಹತ್ರ ಮಾತೇ ಆಡೋಂಗಿಲ್ಲ. ನೋಡಿ ಚಿಕನ್ನ ಆಚೆಗಡೆ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಕೋಳಿ ಕೋಳಿ ಕ್ಲೀನ್ ಮಾಡಿ ಅದನ್ನು ಅಲ್ಲೂ ಕ್ಲೀನ್ ಮಾಡಿಸ್ಕೊಂಬರಂಗಿಲ್ಲ. ಕೋಳಿನೂ ಕೂಡ ಒಂದು ಚೂರು ಒಂದು ಗಾಯ ಆಗಿರಂಗಿಲ್ಲ, ಅಷ್ಟು ಹುಷಾರಾಗಿರೋದನ್ನು ನೋಡಿಕೊಂಡು ನೀಟಾಗಿರೋದನ್ನು ಕೋಳಿ ತಗೊಂಬಂದು ಅದನ್ನು ಮನೆಯಲ್ಲೇ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಅಡುಗೆ ಎಲ್ಲ ಮಾಡ್ಕೊಂಡು ತಗೊಂಡೋಗಿ ಅಲ್ಲಿ ಎಡೆ ಮಾಡೋದು ನಾವು, ಆ ರೀತಿ ಮಾಡೋದು. ನಾನು ಒಳಗಡೆ ಸಾಂಬಾರಿಗೆಲ್ಲ ಆಚೆಕಡೆ ಕೋಳಿ ಕ್ಲೀನ್ ಮಾಡ್ತಾಯಿದ್ದಾರೆ, ಒಳಗಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡು ಒಂದು ಕಡೆ ಮುದ್ದೆ ಕೂಡ ಇಟ್ಕೊಂಡಿದ್ದೀವಿ. ಮುದ್ದೆ ಮಾಡಬೇಕು ನಾವು ನಾಗಪ್ಪನಿಗೆ. ಚಿಕನ್ ಸಾಂಬಾರು, ಮುದ್ದೆ, ರೈಸು ಮತ್ತು ಮೊಟ್ಟೆ ಕೂಡ ಬೇಯಿಸ್ಕೊಳ್ಬೇಕು, ಕೋಳಿ ಮೊಟ್ಟೆ ಬೇಯಿಸ್ಕೊಳ್ಬೇಕು. ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಒಂದೊಂದು ಕಡೆ ಒಂದೊಂದು ರೀತಿ ನಾಗಪ್ಪನ ಮಾಡ್ತಾರೆ. ನಮ್ಮ ತಾಯಿ ಮನೆಯಲ್ಲಿ ಚೌತಿ ನಾಗರು ಅಂತ ಮಾಡ್ತಾರೆ, ಅದಕ್ಕೆ ಕಿಚಡಿ ಅಂತ ಮಾಡ್ತಾರೆ. ಕಿಚಡಿ, ಒಬ್ಬಟ್ಟು ಆ ಥರ ಮಾಡಿ ಸೌತೆಕಾಯಿ ಎಲ್ಲ ಇಟ್ಬಿಟ್ಟು ಎಡೆಗೆ ಆ ಥರ ಮಾಡ್ತಾರೆ. ನಾನು ಫಸ್ಟು ಇಲ್ಲಿ ನಮ್ಮ ನನ್ನ ಗಂಡನ ಮನೆಯಲ್ಲಿ ಇದೇ ಫಸ್ಟು ನಾನು ನೋಡಿದ್ದು ಕೋಳಿ ನಾಗರು, ಕೋಳಿ ಮಾಡೋದನ್ನು. ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಬ್ಯಾಗ್ಗಳೆಲ್ಲ ಜೋಡಿಸ್ಕೊಂಡು ಕಾರಲ್ಲಿ ಇಟ್ಕೊಂಡು ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿಲ್ಲ, ತೋಟಕ್ಕೆ ಬಂದ್ವಿ.
ತೋಟದಲ್ಲೇ ನಾಗಪ್ಪಂದು ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ ಅಂತ ಹೇಳಿದೆ ಅಲ್ವಾ ನಾನು. ನೋಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ನಮ್ಮ ಮನೆ ಸ್ವಾಮಿ ಇವರೇ. ನೋಡಿ ಎಲ್ಲ ನಾನೇ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಗೋಪ್ಚಂದ್ರ ಎಲ್ಲ ಹಚ್ಕೊಟ್ರು. ಇವಾಗ ನಾನು ಅರಿಶಿಣ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಇವರು ನಮ್ಮ ದೊಡ್ಡ ಅರ್ಗಿತ್ತಿ. ನೋಡಿ ಇಲ್ಲಿ ಪಕ್ಕದಲ್ಲಿ ಈ ಥರ ಇದಕ್ಕೇನು ಮೂರ್ತಿ ಇಲ್ಲ, ಅಂದರೆ ನಾವು ಅಲ್ಲಿ ಓನಾಗಿ ತಗೊಳ್ಳೋದು. ಈಗ ಗಂಗಮ್ಮನೆಲ್ಲ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಆ ಥರ ನಮಗೆ ಕೈ ಸಿಕ್ಕಿದಂಥ ಸ್ವಾಮಿಗಳನ್ನು ಎತ್ಕೊಂಡು ಅವನ್ನ ಇಟ್ಬಿಟ್ಟು ಅದಕ್ಕೆಲ್ಲ ಪ್ರತಿಯೊಂದು ನಾವು ತಂದಿರೋದನ್ನು ಗೆಜ್ಜೋಸ್ತ್ರ ಆಗಲಿ, ಗಂಗಮ್ಮ ಅಚ್ಚೆಗೆ ಎಲ್ಲ ಪ್ರತಿಯೊಂದನ್ನು ಇಟ್ಟು ರೆಡಿ ಮಾಡ್ಕೊಳ್ಬೇಕು. ಸಂಜೆ ನೋಡಿ ನಮ್ಮದೇ ತೋಟ ಇದು, ತೋರಿಸ್ತೀನಿ ಮುಂದೆ ಎಲ್ಲ ತೋಟ ನಮ್ಮದು ಯಾವ ರೀತಿ ಇದೆ ಅಂತ. ತುಂಬ ಟೈಮು ಲೇಟೇ ಆಗೋಯ್ತು. ನಾವು ಪ್ರತಿ ಸಲ ಹತ್ತು ಗಂಟೆ ಒಳಗೆಲ್ಲ ಮುಗಿಸ್ಕೊಂಡು ಹೊರಟ್ಬಿಡೋವು, ಬಟ್ ಈ ಸಲ ಲೇಟ್ ಆಯಿತು. ನೋಡಿ ನಮ್ಮ ಭಾವ ಅಲ್ಲಿ ಬಾಳೆ ಎಲೆ ಕುಯ್ಕೊಳಕ್ಕೆ ಹೋಗ್ತಾ ಇದ್ದಾರೆ, ಸಂಜೆ ಕೂಡ ಹೋಗ್ತಾ ಇದ್ದಾನೆ. ನೀವೆಲ್ಲ ನಾಗಪ್ಪನ ಯಾವ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇವಳು ನನ್ನ ದೊಡ್ಡ ಮಗಳು, ಮತ್ತು ಅವರು ನಮ್ಮ ಅವ್ರಿಗಿತ್ತಿ ದೊಡ್ಡವರು. ಅಲ್ಲಿ ಬರ್ತಾ ಇದ್ದಾರಲ್ಲ ಅವರು ನಮ್ಮ ಭಾವ, ನಮ್ಮ ಮನೆಯವರು ಇದ್ದಾರಲ್ಲ ಅವ್ರ ಅಣ್ಣ, ದೊಡ್ಡವ್ರು ಅವರೇ. ಇನ್ನೊಬ್ಬರು ಸಂಜಯ್ ಅಂತ ಹೇಳಿದೆ ಅಲ್ವಾ ನಾನು, ಸಂಜಯ್ ಅವರಪ್ಪ, ಅವ್ರ ಅಪ್ಪಾಜಿ ಇಲ್ಲ. ನಮ್ಮ ಮನೆಯವರು ಇವರು ನೋಡಿರ್ತೀರ. ನಮ್ಮ ನೋಡಿ ಭಾವ ಅಂತ ಹೇಳಿದೆ ಅಲ್ವಾ, ಅವ್ರ ಮಗ ಇವನು ದೊಡ್ಡವನು ಆದಿ ಅಂತ. ಅವನು ಜಿಮ್ಮು ಜಿಮ್ ಕೋಚರ್ ಅವನು, ಗುಬ್ಬಿನಲ್ಲೇ ಜಿಮ್ಮಿಗೆ ಹೋಗ್ತಾನೆ. ನೋಡಿ ತೋರಿಸ್ತಾ ಇದ್ದಾರೆ, ಆಡ್ಕೊತಾ ಇದ್ದಾಳೆ ನನ್ನ ಮಗಳು, ತೋರಿಸು ತೋರಿಸು ನಿನ್ನ ಬಾಡಿ ಎಲ್ಲ ತೋರಿಸು ಅಂತ. ಬಾಡಿ ಬಿಲ್ಡರ್ ಅವನೊಬ್ಬ. ಅವರು ನಮ್ಮ ಅವ್ರ ಅಪ್ಪಾಜಿ ಹಿಂದೆಗಡೆ ಪಂಚೆ ಉಟ್ಕೊಂಡಿದ್ದಾರಲ್ಲ ವೈಟ್ ಶರ್ಟು, ಅವರು ನಮ್ಮ ಭಾವ ಆದಿ ಅಂತ ಹೇಳಿದೆ ಅಲ್ವಾ ಅವ್ರ ಅಪ್ಪಾಜಿ. ನೋಡಿ ನನ್ನ ಚಿಕ್ಕ ಮಗಳು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದಾಳೆ. ತುಂಬಾ ಕೇರ್ಫುಲ್ಲಾಗಿರಬೇಕು. ಆಮೇಲೆ ಆಲ್ಮೋಸ್ಟು ಈಗ ಮುಕ್ಕಾಲು ಪರ್ಸೆಂಟ್ ಅಲ್ಲಿ ನಮ್ಮ ತೋಟದ ಹತ್ರ ಮನೆಗಳೆಲ್ಲ ಇದೆ, ಅವರಿಗೆಲ್ಲ ಗೊತ್ತು ಇವರು ನಾಗಪ್ಪನ ಮಾಡೋ ಮಾಡಿ ಮನೆಗೆ ಹೋಗೋವರೆಗೂ ಯಾರ ಹತ್ರನೂ ಮಾತಾಡಲ್ಲ ಅಂತ. ಕೆಲವರು ಮಾತಾಡ್ಸಲ್ಲ, ಕೆಲವ್ರು ಗೊತ್ತಿಲ್ಲದಲ್ಲೇ ಇರೋರು ಎಷ್ಟೋ ಸಲ ಇನ್ಸಿಡೆಂಟ್ ಆಗೋಗ್ಬಿಟ್ಟಿದೆ, ಮಾತಾಡೋದು ಮಾತಾಡೋಂಗೆ ಇಲ್ಲ. ಏನಾದರೂ ಸಡನ್ಲಿ ಯಾಮಾರು ಏನಾದರೂ ಮಾತಾಡಿದ್ರೆ ನಾವು ನಾಗಪ್ಪನ ಮಾಡ್ತಿರೋದು ನಿಂತೋಗುತ್ತೆ. ಅಂದರೆ ನಿಂತೋಗುತ್ತೆ ಅಂದರೆ ಮುಂದೆ ಮುಂದುವರಿಸ್ಬಾರ್ದು. ಮತ್ತು ಇಲ್ಲಾಂದರೆ ಈಗ ಸಡನ್ಲಿ ಈಗ ನಾನು ನಮ್ಮ ಮನೆಯವರು ಹೋಗಿರ್ತೀವಿ, ನಾನೇನಾದರೂ ಮಾತಾಡಿದೆ ಅಂದರೆ ನಾನು ನಾಗಪ್ಪನ ಹತ್ರ ಹೋಗಬಾರ್ದು, ಆ ಥರ ಆ ಥರ ನಿಯಮ ನಮ್ಮ ಮಾವವ್ರ ಕಾಲದಿಂದನೂ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ನೋಡಿ, ಹೂವು ಎಲ್ಲ ಕಟ್ಟಿರೋದು, ಹೂವುಗಳನ್ನೆಲ್ಲ ಹಾಕೊಳ್ತಾ ಇದ್ದೀವಿ. ನೋಡಿ, ಆರು ಥರ ಕಟ್ಟಿದೆ ಅಂತ ಅನ್ನಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಆ ಕಡೆ ಬೇರೆಯವ್ರ ಜಮೀನಲ್ಲಿತ್ತು. ನನ್ನ ಮದುವೆ ಆದಮೇಲೆ ಸ್ವಾಮಿನ ನಮ್ಮ ತೋಟಕ್ಕೇ ನಮ್ಮ ಮನೆಯವರೇ ಪ್ರತಿಷ್ಠಾಪನೆ ಮಾಡಿಸಿದ್ರು. ಐನವ್ರನ್ನೆಲ್ಲ ಕೇಳಿಬಿಟ್ಟು ಸ್ವಾಮಿ ಇಲ್ಲಿಗೆ ಎತ್ಕೊಂಬರ್ತೀವಿ ಅಂತೇಳಿ ಅವರು ಐನವ್ರನ್ನೇ ಇಂಥ ಜಾಗಕ್ಕೆ ಮಾಡಿ, ಇಲ್ಲಿಗೆ ಮಾಡಿ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ರು ಪೂಜೆಗಳೆಲ್ಲ. ಅಲ್ಲೇ ಒಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ನಮ್ಮ ತೋಟದಲ್ಲೇ ನಾಗಪ್ಪನ ಮಾಡ್ತಾಯಿದ್ದೀವಿ ನಾವು. ನೋಡಿ, ಅಡಿಕೆ ಮರಗಳೆಲ್ಲ ತುಂಬ ಈ ಕೆಲವು ಒಂದು ಸ್ವಲ್ಪ ಅರ್ಧ ಅರ್ಧ ಡಿವೈಡ್ ಇದೆ. ಈ ಡಿವೈಡ್ ಇರೋದ್ರಲ್ಲಿ ಹಳೆ ಮರಗಳು, ಭಾಳ ವರ್ಷಗಳ ಹಳೆ ಮರಗಳೆಲ್ಲ ಇದೆ, ಅಡಿಕೆ ಮರಗಳು. ಕೆಲವೊಬ್ಬರು ಎಲ್ಲ ಸಂಜೆ ಟೈಮು ನಾಗಪ್ಪನ ಮಾಡ್ತಾರೆ. ಅದು ಕೊಳ್ಳಿ ನಾಗರು ಅಂತ ಹೇಳ್ತಾರೆ. ನಾವು ಅಮ್ಮನ ಮನೆಯಲ್ಲಿ ಚೌತಿ ನಾಗರು ಅಂತ ಗೌರಿ ಗಣೇಶನ ಹಬ್ಬದಲ್ಲಿ ಮಾಡ್ತಾರೆ. ನಮ್ಮ ತಾತನ ಮನೆಯಲ್ಲಿ ಅಂದರೆ ಅಮ್ಮ ಅವ್ರ ಅಪ್ಪಾಜಿ ಮನೆಯಲ್ಲಿ ನಾಗಪ್ಪನ ಮಾಡ್ತಾರೆ. ಅವರು ಹೆಂಗೆ ಮಾಡ್ತಾರೆ ಅಂದರೆ, ಅವರು ಕೂಡ ಸ್ವೀಟ್ ಮಾಡ್ತಾರೆ. ಕೆತ್ತಳಸಿನಕಾಯಿ ಎಲ್ಲ ಕಾಳು ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಪರೆ ಸಾಂಬಾರೆಲ್ಲ ಮಾಡ್ತಾರಲ್ಲ, ಆ ರೀತಿ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾರೆ. ಅದು ಕೂಡ ನೈಟ್ ಮಾಡ್ತಾರೆ. ಬಟ್ ಅದಕ್ಕೆ ಬೆಂಕಿ ಹಚ್ಚುತ್ತಾರೆ, ಅಂದರೆ ಗರಿ ಹಚ್ಕೊಂಡು ಕೊಳ್ಳಿ ನಾಗರು ಅಂತ ಮಾಡ್ತಾರೆ. ಆ ಬೆಂಕಿ ಇದರಲ್ಲಿ ನಾಗಪ್ಪನ ನೋಡಬೇಕು ಅನ್ನೋದು ಕೆಲವೊಬ್ರದ್ದು ಸಂಪ್ರದಾಯ ನಡೆಸ್ಕೊಂಡು ಬಂದಿರ್ತಾರಲ್ಲ ಅದು. ನೋಡಿ, ನಾಗಪ್ಪನ ತಾಳಿಗಳು ಕೂಡ ಭಾಳ ವರ್ಷದ ಹಿಂದಿನ ತಾಳಿಗಳಿವು. ಇವು ಕೂಡ ನಮ್ಮ ಮನೆಯಲ್ಲೇ ಇದ್ದಾವೆ, ನಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದೀವಿ. ನಾವೇ ಎಲ್ಲ ಮುಂದೆ ನಿಂತು ನಾಗಪ್ಪನ ಮಾಡೋದ್ರಿಂದ ಪ್ರತಿಯೊಂದೂ ನಾವೇ ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತೀವಿ. ಏನಕ್ಕಂದರೆ ನಾಗಪ್ಪನ ತಾಳಿ ಮುಂತಾಗೂ ನಾವೇ ಇಟ್ಕೊಂಡು ಕೇರ್ಫುಲ್ಲಾಗಿ ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಜವಾಬ್ದಾರಿಯಿಂದ ನೋಡ್ಕೊಳ್ಳಲ್ಲ, ಹುಷಾರಾಗಿ ಇವೆಲ್ಲ ಹುಷಾರಾಗಿ ಅಂದರೆ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಅದಕ್ಕೆ ನಮ್ಮ ಮನೆಯಲ್ಲಿ ಸೇಫಾಗಿ ಇಟ್ಕೊಂಡಿದ್ದೀವಿ. ನೋಡಿ, ಇದಕ್ಕೂ ಕೂಡ ಈಗ ಎಳ್ಳು ಟಮಟನು ಹಸಿ ಅಕ್ಕಿ ಟಮಟನೂ ಇದಕ್ಕೂ ಕೂಡ ಎಡೆ ಇಡಬೇಕು. ಬಟ್ ಇದಕ್ಕೆ ಇನ್ನೂ ಒಂದು ಇಡಬೇಕು. ಏನಪ್ಪ ಅಂದರೆ ನಾವು ಚಿಕನ್ ಅಡುಗೆ ಮಾಡ್ಕೊಂಡು ಬಂದಿರ್ತೀವಲ್ವ, ಚಿಕನ್ನು ಮುದ್ದೆ ಅನ್ನ ಸಾಂಬಾರು ಇದಕ್ಕೆ ಮಾತ್ರ. ಆ ಕಡೆ ನಮ್ಮ ಓರ್ಗಿತಿ ಪೂಜೆ ಮಾಡ್ತಿರೋದನ್ನು ತೋ ಎಲ್ಲ ಹೂವು ಹಾಕ್ತಿರೋದನ್ನು ತೋರಿಸಿದೆ ಅಲ್ವಾ, ಅಲ್ಲಿ ಏನಿದ್ರು ಬರೀ ಚಿಗ್ಲಿ ಟಮಟ, ಅಕ್ಕಿ ಟಮಟ ಮತ್ತು ಬಾಳೆಹಣ್ಣು, ಕಾಯಿ, ಕಡಲೆ, ವೀಳ್ಯದೆಲೆ, ಅಡಿಕೆ ಇದೆಲ್ಲ ಏನಿಟ್ಟಿದ್ದೀವಿ ಅದನ್ನು ಆ ಕಡೆ ಇಡಬೇಕು. ನಮ್ಮ ಮನೆಯವರು ನಾಗಪ್ಪನ ತಾಳಿ ಹಾಕ್ತಾಯಿದ್ದಾರೆ.
ಪ್ರತಿ ವರ್ಷವೂ ಅವರೇ ಎಲ್ಲ ರೆಡಿ ಮಾಡೋದು. ನಾನು ಬರೀ ಅರಿಶಿನ ಕುಂಕುಮ ಇಟ್ಕೊಡೋದು, ಕ್ಲೀನ್ ಮಾಡಿಕೊಡೋದು ಅಷ್ಟೇ. ಅವರೇ ಎಲ್ಲ ಕ್ಲೀನ್ ಕೂಡ ಅವರೇ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾರೆ. ನೋಡಿ, ಹಾಲು ತುಪ್ಪ ರೆಡಿ ಮಾಡ್ತಾ ಇದ್ದಾರೆ ಈ ಕಡೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗೋಗುತ್ತೆ. ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಓರ್ಗಿತ್ತಿ, ನಮ್ಮ ಭಾವ, ನಮ್ಮ ಭಾವನ ಮಗ ಸಂಜಯ್ ಎಲ್ಲ. ಅದರಲ್ಲೆಲ್ಲ ಸಂಜಯ್ ಅವರ ಅಮ್ಮ, ಸಂಜಯ್ ಅವರ ಅಕ್ಕ ಒಬ್ಳಿದ್ದಾಳೆ. ನಮ್ಮ ಚಿಕ್ಕ ಭಾವ ಅವರು ಇಲ್ಲ, ತೀರೋಗಿದ್ದಾರೆ. ಅಂದರೆ ಸಂಜಯ್ ಅವರ ಅಪ್ಪಾಜಿ ಇಲ್ಲ, ತೀರೋಗಿದ್ದಾರೆ. ಅವರು ನಮ್ಮ ಮಧ್ಯದ ವಾರ್ಗಿ ಅಂದರೆ ಚಿಕ್ಕ ವಾರ್ಗಿತ್ತಿ ಇದ್ದಾರಲ್ಲ ನಮ್ಮ ಅಕ್ಕ, ಅವರು ಸ್ವಲ್ಪ ಅಷ್ಟು ಹೊಂದಾಣಿಕೆ ಇಲ್ಲ, ನಮ್ಮೊಂದಿಗೆ ಅಷ್ಟು ಬೆರೆಯಲ್ಲ. ಹಾಗಾಗಿ ಅವರೆಲ್ಲೂ ಕೂಡ ಕಾಣಿಸ್ಕೊಳಲ್ಲ. ನೋಡಿ, ಈಗ ನಾನು ಬಡಿಸ್ತಾ ಇದ್ದೀನಲ್ಲ, ಈಗ ಸ್ವಾಮಿಗೆ ಪ್ರಸಾದನ ಇಡ್ತಾ ಇದ್ದೀನಲ್ಲ, ಅಲ್ಲಿ ಏನೇನು ಇಡಬೇಕಂದ್ರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ತೀನಿ. ನಮ್ಗೆ ನೆನ್ಸ್ಕೊಂಡ್ರೇ ಮೈಯೆಲ್ಲ ಜುಮ್ ಅನಿಸುತ್ತೆ. ಇದಕ್ಕೆ ಕೋಳಿದು ಕಾಲುಗಳು ಬರುತ್ತಲ್ವಾ, ಕೋಳಿ ಕಾಲುಗಳು ಮತ್ತು ಮೊಟ್ಟೆ, ಆಮೇಲೆ ಮೊಟ್ಟೆದು ಎಲ್ಲ ಬರುತ್ತೆ, ಕೋಳಿದು ತಲೆ, ಕೋಳಿದು ಎಲ್ಲ ಒಳಗಡೆ ಈರಿ ಗುಂಡಿಗೆಕಾಯಿ ಅಂತೆಲ್ಲ ಹೇಳ್ತಾರಲ್ವಾ, ಲಿವರ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇಟ್ಟು ಎಡೆ ಮಾಡಬೇಕು. ನಮ್ಮನೇಲಿ ಈ ರೀತಿ ಇರುತ್ತೆ ನಾಗಪ್ಪ. ನೋಡಿ, ಈ ಕಡೆ ಇದೆಲ್ಲ ಇದು ಬೇರೆ ನಾಗಪ್ಪ, ಅದು ಬೇರೆ ನಾಗಪ್ಪ. ಒಟ್ಟಾರೆ ಮೂರು ಹತ್ರ ಮಾಡೋದು, ಮೂರು ಹತ್ರನೂ ಸ್ಪೆಷಲ್ಲಾಗಿ ಮಾಡಬೇಕು. ಫಸ್ಟು ಇಲ್ಲಿ ಈ ಸ್ವಾಮಿಗೆ ಪೂಜೆ ಆದಮೇಲೆ ಇನ್ನು ಆ ಕಡೆ ಎರಡು ಸ್ವಾಮಿಗಳನ್ನು ಮಾಡಿದ್ದೀವಲ್ವ, ಅದಕ್ಕೂ ಕೂಡ ಪೂಜೆ ಆಮೇಲೆ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ.
ನೋಡಿದ್ರಲ್ಲ, ಪೂಜೆ ಈ ರೀತಿ ಇತ್ತು. ಪೂಜೆ ಆದಮೇಲೆ ಎಲ್ಲ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೆ ಎಲ್ಲ ತಕ್ಕೊಂಡ್ವಿ ಈ ಕಡೆ. ನೋಡಿ, ತೋಟ ನಮ್ಮದು ಈ ರೀತಿ ಇದೆ ತೋಟ. ಅದೇನೋ ಒಂಥರ ಖುಷಿ ತೋಟ ಅಂದ್ರೇ. ನೋಡಿ, ನನ್ನ ಮಗಳು ಚಾಪೆ ಹಾಕಿರೋದಕ್ಕೆ ತೋಟದೊಳಗಡೆ ಉಲ್ಡಾಡ್ತಾ ಇದ್ಲು, ಎಷ್ಟು ಚೆನ್ನಾಗೈತೆ ಎಷ್ಟು ಚೆನ್ನಾಗೈತೆ ಅಂತ. ಅದಕ್ಕೆ ಅವ್ರ ಅಪ್ಪ ಹೇಳ್ತಾಯಿದ್ರು, ನೀನು ಚಿಕ್ಕ ಮ ಚಿಕ್ಕ ಪಾಪು ಇದ್ದಾಗ ತೋಟದೊಳಗೆಲ್ಲ ಮಲಗಿಸ್ಕೊಂಡು ಆಟ ಆಡಿಸ್ಕೊಂಡು, ಬಾಳೆ ಇತ್ತು ಅವಾಗ, ಬಾಳೆ ಸೊಸಿ ಎಲ್ಲ ಇಟ್ಟಿದ್ವಿ ಆವಾಗ, ನೀನು ಪುಟಾಣಿ ಪಾಪ ಇದ್ದೆ ಅಂತ ಎಲ್ಲ ಹೇಳ್ಕೊಂಡು ಮಾತಾಡ್ತಾಯಿದ್ರು. ಸರಿ ನೋಡಿ, ಊಟಕ್ಕೆ ಕೂಡ ಎಲ್ಲ ಬಡಿಸ್ಕೊಳ್ತಾ ಇದ್ದೀವಿ. ಅಲ್ಲೇ ನಮ್ಮ ತೋಟದಲ್ಲಿ ಅಡಿಕೆ ಗರಿದ್ದು ಎಲೆ ಬಿದ್ದಿತ್ತು, ಅದರಲ್ಲೇ ಊಟ ಮಾಡೋಣ ಅಂತ ಎಲ್ಲರೂ ಕಟ್ ಮಾಡ್ಕೊಂಡು ಊಟಕ್ಕೆ ಅದಕ್ಕೆ ಇಟ್ಕೊಂಡ್ವಿ. ನೋಡಿ, ನನ್ನ ಚಿಕ್ಕ ಮಗಳು ಲೆಗ್ ಪೀಸ್ ಹಾಕಿದ್ದಾರೆ ನನಗೆ ಅಂತ ತೋರಿಸ್ತಾ ಇದ್ದಾಳೆ ವಿಡಿಯೋ ಮಾಡ್ತಾ ಇರೋದಕ್ಕೆ. ಸಂಜೆ ಕೂಡ ಊಟ ಮಾಡ್ತಾ ಇದ್ದಾನೆ ನಮ್ಮ ಬಾಬಾ ಇವರು, ಅಮ್ಮವ್ರ ಗೀತಿ ಇದ್ದಾರಲ್ಲ ಅವ್ರ ಯಜಮಾನ್ರು. ನಾನು ಕೂಡ ಆ ಕಡೆ ಕೂತ್ಕೊಂಡು ಊಟಕ್ಕೆ ಕೂತಿರಲಿಲ್ಲ, ನಾನು ಬಡಿಸಿ ಕೂತಿದ್ದೆ ಆ ಕಡೆ. ನೋಡಿ, ಇದೆಲ್ಲ ನಮ್ಮದೇ ತೋಟ. ಊಟ ಎಲ್ಲ ಆದಮೇಲೆ ತೋಟದೊಳಗಡೆ ಎಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಹಳಸಿನಕಾಯಿ ಎಲ್ಲ ಬಿಟ್ಟಿದ್ವು ಈ ಕಡೆ ಹಳಸಿನ ಮರದಲ್ಲಿ. ನಾನು ವಿಡಿಯೋ ಲೆಂತಿ ಆಗುತ್ತೆ ಅಂತ ಅದನ್ನೆಲ್ಲ ಏನೂ ಶೂಟ್ ಮಾಡ್ಕೊಂಡಿಲ್ಲ.
ನೋಡಿ, ಇದು ಕಡಗು, ಕಡಗು ಅಂತೀವಿ ನಮ್ಮ ಕಡೆ. ನೀರು ಯಾವಾಗಲೂ ಹರಿತಾ ಇರುತ್ತೆ ಇಲ್ಲಿ. ಕೆರೆದು ನೀರು ತೂಬೆತ್ತುತ್ತಾರೆ ಅಂತ ಹೇಳ್ತಾರಲ್ವ, ಅದಿತ್ತಿದಾಗೆಲ್ಲ ಈ ಕಡಗಲ್ಲಿ ನೀರು ಬರುತ್ತೆ. ಈ ಕಡ್ಗೆ ಆ ಕಡೆಯೂ ನಮ್ಮದೇ ತೋಟ, ಆ ಕಡೆ ಹೋಗೋದಿದು. ಏಣಿ ತ ಇದ್ರ ಥರ ಟೈಪ್ ಮಾಡಿದರೆ ಇದ್ರ ಮೇಲೆ ಹೋಗೋಕ್ಕೇ ಭಯ ಆಗುತ್ತೆ. ನೋಡಿ, ನಮ್ಮ ಮನೆಯವರು ನಮ್ಮ ಬಾವ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ, ಗೊಬ್ಬರ ಏನೋ ಹಾಕಿಸ್ಬೇಕು ಅಂತ. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಬೆಲ್ ಐಕನ್ ಮೇಲೆ, ಸಾರಿ, ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡಿ. ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.